ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನಾನು ರೆಗ್ಯುಲರಾಗಿ ವೀಡಿಯೋಸ್ ಮಾಡಬೇಕು ಅಂತ ಹೇಳಿ ನಾನು ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಆದರೆ ಹಬ್ಬ ಇದ್ದ ಕಾರಣ ನನಗೆ ರೆಗ್ಯುಲರಾಗಿ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ. ಅದರಲ್ಲೂ ನಾನು ಡಯೆಟ್ ವೀಡಿಯೋಸ್ ಅಪ್ಲೋಡ್ ಮಾಡಬೇಕಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಆದರೆ ಹಬ್ಬ ಇದ್ದ ಕಾರಣ ಡಯಟು ಮಾಡೋಕ್ಕಾಗಲಿಲ್ಲ ಸರಿಯಾಗಿ. ಆದರೆ ವೀಡಿಯೋಸ್ ಅಂತೂ ಮಾಡೋದಕ್ಕೆ ಆಗಲಿಲ್ಲ. ಮಗು ಇರೋದ್ರಿಂದ ವೀಡಿಯೋ ಕಡೆ ಅಷ್ಟೊಂದು ನನಗೆ ಗಮನ ಕೊಡೋಕ್ಕಾಗಲಿಲ್ಲ. ಹಬ್ಬದ್ದು ಮನೆ ಕ್ಲೀನಿಂಗ್ ಅದು ಇದು ಅಂತ ಇತ್ತು. ಹಂಗಾಗಿ ಸ್ವಲ್ಪ ದಿನ ಗ್ಯಾಪ್ ಕೊಟ್ಟೆ. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇದು ಹಬ್ಬದ ದಿನದ ಬೆಳಿಗ್ಗೆ ವಿಡಿಯೋ. ಪೂಜೆ ಎಲ್ಲ ಆಗಿತ್ತು. ಬೇವು ಬೆಲ್ಲ ತೊಗೊಳ್ಳೋಣ ಅಂತೇಳ್ಬಿಟ್ಟು ತೊಗೊಳ್ತಾ ಇದ್ವಿ. ಚಿಕ್ಕವನು ಮಲ್ಕೊಂಡಿದ್ದ, ಹಂಗಾಗಿ ನಮ್ಮ ಮೂರು ಜನ ಪೂಜೆನ ಮಾಡಿಬಿಟ್ವಿ. ಇವ್ರು ನೋಡಿ ಬೇವು ಬೆಲ್ಲ ತಿನ್ನೋ ಅಂತಂದರೆ ಬರೀ ಬೆಲ್ಲ ಮಾತ್ರ ಕೈಯಲ್ಲಿ ಇಟ್ಕೊಂಡು ತಿಂದು ಸೈಡ್ಗೆ ಹೋಗ್ಬಿಟ್ಟ, ಅವ್ನು ತೊಗೊಂಡಿಲ್ಲ. ಹಾಗೆ ನಮ್ಮ ಮನೆಯವ್ರಿಗೂ ಕೊಟ್ಟು ನಾನು ಸಹ ತೊಗೊಂಡೆ. ಪ್ರತೀಕ್ ಮಲ್ಕೊಂಡಿದ್ದ, ಅದೊಂದೇ ಬೇಜಾರಾಯಿತು. ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ಯಾವ ಥರ ತಿಂತೀವಿ ಅಂದರೆ ಸಿಹಿ ಕಹಿನ ನಮ್ಮ ಜೀವನದಲ್ಲೂ ಸಹ ಕಷ್ಟ ಬರಲಿ ಸುಖ ಬರಲಿ ಎರಡೂ ಸಮವಾಗಿ ಸ್ವೀಕರಿಸೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇದು ನನ್ನ ವೆಯ್ಟು ರಿವೀಲ್ ಮಾಡ್ತಾಯಿದ್ದೀನಿ ಇವತ್ತು. ನನ್ನ ಸ್ಟಾರ್ಟಿಂಗ್ ವೆಯ್ಟ್ ಬಂದು ಎಪ್ಪತ್ತೊಂದು ಪಾಯಿಂಟ್ ಐನೂರ ಐವತ್ತು ಗ್ರಾಮ್ ಇತ್ತು. ಅದಾದಮೇಲೆ ಒಂದು ವಾರಕ್ಕೆ ನಂದು ಸುಮಾರು ಒಂದೂವರೆ ಕೆ ಜಿ ಆಗೋಷ್ಟು ವೆಯ್ಟ್ ಲಾಸ್ ಆಯಿತು. ನೋಡಿ, ಒಂದು ವಾರಕ್ಕೆ ಎಪ್ಪತ್ತು ಕೆ ಜಿ ಆದೆ. ನೆಕ್ಸ್ಟ್ ಅದಾದಮೇಲೆ ನನಗೆ ಸರಿಯಾಗಿ ಡಯಟ್ ಮಾಡೋಕ್ಕಾಗಲೇ ಇಲ್ಲ. ಹಬ್ಬ ಇದ್ದ ಕಾರಣ ನನಗೆ ವೀಡಿಯೋಸ್ ವೀಡಿಯೋಸ್ ಅಂತೂ ನಾನು ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಪ್ರತೀಕು ತುಂಬ ತೀಟೆ, ಅವನು ಅದು ಇದು ಬಾಯಲ್ಲಿ ಇಟ್ಕೊಳ್ತಾ ಇದ್ದ. ಹಾಗಾಗಿ ನಾನು ವೀಡಿಯೋ ಕಡೆ ಕಾನ್ಸಂಟ್ರೇಷನ್ ಕೊಟ್ಟರೆ ತುಂಬ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ನಾನು ಗ್ಯಾಪ್ ತೊಗೊಂಡೆ. ಆದರೂ ನಾನು ಸುಮಾರು ಐನೂರೈವತ್ತು ಗ್ರಾಮ್ ಆಗುವಷ್ಟು ತೂಕ ಕಡಿಮೆ ಇದ್ನಿ. ಈಗ ನನ್ನ ಪ್ರೆಸೆಂಟ್ ವೆಯ್ಟ್ ಬಂದುಬಿಟ್ಟು ಅರವತ್ತೊಂಬತ್ತು ನಾನ್ನೂರೈವತ್ತು ಗ್ರಾಮ್ ಇದೆ. ತುಂಬ ಖುಷಿ ಆಯಿತು. ಡಯಟ್ ಮಾಡಲಿಲ್ಲ ಸರಿಯಾಗಿ, ಆದರೂ ವೆಯ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ತುಂಬ ಖುಷಿ ಆಯಿತು. ಯಾಕೋ ವೀಡಿಯೋದಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಅರವತ್ತೊಂಬತ್ತು ನಾನ್ನೂರೈವತ್ತು ಗ್ರಾಮ್ ಇದ್ದೀನಿ ಈಗ ನನ್ನ ಪ್ರೆಸೆಂಟ್ ವೆಯ್ಟ್ ಬಂದುಬಿಟ್ಟು. ತುಂಬ ಖುಷಿ ಆಯಿತು. ಯಾಕಂದರೆ ಸರಿಯಾಗಿ ಊಟ ಮಾಡ್ತಾಯಿರಲಿಲ್ಲ, ಟೈಮಿಗೆ ಸರಿಯಾಗಿ ಯಾವಾಗಲೋ ತಿಂತಾಯಿದ್ದೆ. ಡಯಟ್ ಅಂತೂ ಮಾಡೋಕ್ಕೆ ಹೋಗಿರಲಿಲ್ಲ, ಕೆಲಸ ಜಾಸ್ತಿ ಇತ್ತು. ಹಂಗಾಗಿ ನಾನು ವೆಯ್ಟ್ ಚೆಕ್ ಮಾಡಿದ್ದು ಶನಿವಾರ ಬೆಳಿಗ್ಗೆ, ಅಂದರೆ ನಿನ್ನೆ ಬೆಳಿಗ್ಗೆ. ಸಂಜೆ ಆದಮೇಲೆ ಈಗ ಬೆಳಿಗ್ಗೆ ಹಬ್ಬ ಅಂತೇಳ್ಬಿಟ್ಟು ನೈಟೇ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಬೆಳಿಗ್ಗೆ ಪಾಪು ಇರೋದ್ರಿಂದ ಏನು ಕೆಲಸನೂ ಆಗೋಲ್ಲ, ಮತ್ತು ನಮ್ಮ ಮನೆಯವರು ಇರೋಲ್ಲ, ಅವ್ರು ಬರೋದೇ ಏಳುವರೆ ಆಗುತ್ತೆ. ಹಾಗಾಗ್ಬಿಟ್ಟು ಮಾವಿನ ತೋರಣ ಎಲ್ಲ ಈಗಲೇ ರೆಡಿ ಮಾಡ್ತಾಯಿದ್ರೆ. ಮತ್ತು ನಾನು ಬೇಳೆ ಸಹ ಹಾಕಿದ್ದೆ ಕರ್ಗಡುಬು ಮಾಡೋದಕ್ಕೆ, ಅದನ್ನು ಸಹ ನಾನು ನೈಟೇ ರೆಡಿ ಮಾಡಿ ಇಡೋಣ ಅಂತೇಳ್ಬಿಟ್ಟು, ಅಂದರೆ ಹೂರ್ಣ ಒಂದು ರುಬ್ಬಿಡ್ತೀನಿ, ಬೆಳಿಗ್ಗೆ ಮಾಡ್ಕೊಳ್ತೀನಿ. ಅದಕ್ಕೆ ಬೇಳೆ ಬೇಯಿಸ್ಬಿಟ್ಟು ಬೆಲ್ಲ ಕಾಯಿ ಎಲ್ಲ ತೆಗ್ದಿಟ್ಟಿದ್ದೀನಿ. ಪ್ರತೀಕುಗೆ ಸರಿ ಸಹ ತಿನ್ಸೋಣ ಅಂತೇಳ್ಬಿಟ್ಟು ಅವನಿಗೆ ರಾಗಿ ಹಿಟ್ಟು ಸಹ ಸ್ವಲ್ಪ ನೆನೆಸಿದ್ದೀನಿ. ಅವ್ನು ನೋಡಿ ತುಂಬ ಆಟ ಮಾಡ್ತಾಯಿದ್ದಾನೆ, ಯಾಕೋ ಇವತ್ತು ಗೊತ್ತಿಲ್ಲ, ಸ್ವಲ್ಪನೂ ಕೆಲಸ ಮಾಡೋದಕ್ಕೆ ಬಿಡ್ತಾಯಿಲ್ಲ. ಇತ್ತೀಚೆಗಂತೂ ತುಂಬ ಅಳ್ತಾ ಇರ್ತಾನೆ ಯಾವಾಗ್ಲೂ.
ಬೇಳೆ ಬೆಂದಾದಮೇಲೆ ಬೇಳೆ ಕಟ್ಟಿದ ನೀರೆಲ್ಲ ತೆಗೆದ್ಬಿಟ್ಟು ಈಗ ಬೇಳೆಗೆ ಒಂದೆರಡು ಏಲಕ್ಕಿ, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಬೆಲ್ಲನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಈ ಕುದಿಸೋದ್ರಿಂದ ಹೂರ್ಣ ಟೇಸ್ಟೂ ಚೆನ್ನಾಗಿರುತ್ತೆ ಮತ್ತು ಬೇಗ ಕೆಡೋದಿಲ್ಲ, ಬಾಳಿಕೆ ಚೆನ್ನಾಗಿ ಬರುತ್ತೆ. ಎರಡು ಮೂರು ದಿನ ಕಡೆಗೆ ಇಟ್ಟರು ಅಳಿಸೋದಿಲ್ಲ, ಚೆನ್ನಾಗಿರುತ್ತೆ. ಹಾಗೆ ಪ್ರತೀಕಕ್ಕೆ ಸರಿ ಸಹ ಮಾಡಿದ್ದೀನಿ. ಈಗ ತಿನ್ನಿಸ್ಬೇಕು ಅವನಿಗೆ. ಈಗ ತಿನ್ನಿಸ್ಬಿಟ್ಟು ನಾನು ಮುಂದಿನ ಕೆಲಸನ ಮಾಡಬೇಕು. ನೋಡಿ ಅವನು ಏನು ತೀಟೆ ಮಾಡ್ತಾನೆ. ತೋರಣ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ರೆ ಅವನು ಅದನ್ನ ತಗೊಂಡು ತಲೆ ಮೇಲೆ ಹಾಕೋದು. ಮತ್ತು ಅವನು ಮಹತ್ತನು ಅವರಪ್ಪ ತೋರಣ ಮಾಡ್ತಾಯಿದ್ರೆ ನಾನು ಮಾಡ್ತೀನಿ ಅಂತೇಳ್ಬಿಟ್ಟು ಕಡ್ಡಿ ತಗೊಂಡು ಕೂತಿದ್ದಾನೆ. ಏನು ಮಾಡೋದಕ್ಕೂ ಬಿಡ್ತಾಯಿಲ್ಲ. ಹಠನೂ ಹಂಗೆ ಮಾಡ್ತಾಯಿದ್ದಾನೆ ಮತ್ತು ತೀಟೆನೂ ಅದೇ ಥರ ಮಾಡ್ತಾಯಿದ್ದಾನೆ. ಸರಿ ತಿನ್ಸೋಕ್ಕೆ ಇವತ್ತು ತುಂಬ ಟೈಮ್ ತೊಗೊಂಡ ಅವನು. ಅವನು ಹೊರಗಡೆ ಹೋಗಿ ಊಟ ಮಾಡಿಸಿದ್ರೆ ಊಟ ಮಾಡೋದು, ಒಳಗಡೆ ಏನು ಮಾಡಿದರೂ ತಿನ್ನಲ್ಲ. ಇವತ್ತು ಹೊರಗಡೆ ಅದರಲ್ಲಿ ನಾನು ಒಬ್ಬಳೇ ಹೋಗಿ ತಿನ್ಸಿದ್ರೆ ತಿನ್ನಲ್ಲ. ಅವ್ನಿಗೆ ಇವರಿಬ್ಬರು ಬರಬೇಕು ಜೊತೆಗೆ, ಅವರಪ್ಪ ಅವರಣ್ಣ. ಹಂಗಿದ್ರೆ ಮಾತ್ರ ಅವ್ನು ಸರಿ ತಿಂತಾನೆ ಹೊರಗಡೆ. ಅವ್ರಿಗೆ ಇವತ್ತು ಹಬ್ಬದ ಬ್ಯುಸಿಯಲ್ಲಿ ಅವ್ರು ನಾವು ಬರೋದಿಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಅವ್ರ ಹತ್ರನೇ ಗೊಗ್ಗಯ್ಯ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತೇಳಿ ತಿನ್ನಿಸ್ದೆ. ತುಂಬ ಟೈಮ್ ತೊಗೊಂಡ ತಿನ್ನೋದಕ್ಕೆ, ಆದರೂ ಸ್ವಲ್ಪನೇ ತಿಂದಿದ್ದೆಲ್ಲ ಹಂಗೆ ಬಿಟ್ಟ. ಮಹತ್ವನೇ ಎಲ್ಲ ಚೆನ್ನಾಗಿ ಟ್ರೈನಿಂಗ್ ತೊಗೊಳ್ತಾ ಇದ್ದಾನೆ. ಅವರಪ್ಪ ಯಾವ ಥರ ಮಾಡ್ತಾರೋ ಅದೇ ಥರ ಅವನು ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಇಯರ್ ನಾನೇ ಈ ಥರ ಎಲ್ಲ ರೆಡಿ ಮಾಡ್ತೀನಿ ಪಪ್ಪ, ನೀನೇನು ಮಾಡಬೇಡ ಅಂತ ಹೇಳ್ತಾ ಇದ್ದಾನೆ ಅವನು. ಬೆಳಿಗ್ಗೆನೇ ತೋರಣ ಎಲ್ಲ ರೆಡಿ ಮಾಡ್ಕೋಬೋದಾಗಿತ್ತು, ಆದರೆ ನಮ್ಮ ಮನೆಯವ್ರು ಇರಲ್ಲ, ಅವ್ರು ಬರೋದೇ ಏಳುವರೆ ಎಂಟು ಗಂಟೆ ಆಗುತ್ತೆ. ಮತ್ತು ಪ್ರತೀಕ್ ಬೇರೆ ಕೈ ಬಿಡೋದಿಲ್ಲ, ಹಾಗಾಗಿ ನಾವು ನೈಟೇ ರೆಡಿ ಮಾಡ್ತಾಯಿದ್ದೀವಿ. ಅದಾದಮೇಲೆ ನೋಡಿ ನೈಟೇ ನಮ್ಮ ಮನೆಯವರು ಬಾಗಿಲೆಲ್ಲ ನೀಟಾಗಿ ಒರೆಸಿದ್ದೆ. ಸ್ನಾನ ಮಾಡ್ಕೊಂಬಿಟ್ಟು ನಾನು ನೀಟಾಗಿ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಬಾಗಿಲೆಲ್ಲ ಒರೆಸಿ ರೆಡಿ ಮಾಡಿದ್ದೆ. ಅವರೆಲ್ಲ ನೀಟಾಗಿ ಕಟ್ಟಿದ್ದಾರೆ. ಹಾಗೆ ಬಾಳೆ ಎಲೆ ಸಹ ತಂದಿಟ್ಟಿದ್ದಾರೆ. ನೋಡಿ ಎಲ್ಲದಕ್ಕೂ ಬೇವಿನ ಸೊಪ್ಪು ಮತ್ತು ಮಾವಿನ ಎಲೆನ ಇಟ್ಟಿದ್ದಾರೆ ನಮ್ಮ ಮನೆಯವರು. ಟಿ ವಿಗೂ ಫ್ರಿಜ್ಗೂ ಎಲ್ಲದಕ್ಕೂ ಇಡ್ತಾರೆ ಅವರು. ಹಾಗೆ ದೇವ್ರ ಮನೆಗೆ ಸಹ ಮಾವಿನ ತೋರಣ ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ. ನಾನು ದೇವ್ರ ಸಾಮಾನು ಸಹ ಸಂಜೆ ಸ್ನಾನ ಮಾಡಿಬಿಟ್ಟು ನೀಟಾಗೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಬೆಳಗ್ಗೆ ಎದ್ದು ಮತ್ತೆ ಸ್ನಾನ ಮಾಡಿ ಹೂವು ಇಟ್ಬಿಟ್ಟು ಪೂಜೆ ಮಾಡೋದಷ್ಟೇ. ಹಾಗೆ ಬೇಳೆ ಹಾಕಿದ್ನಲ್ಲ ಹೂರ್ಣ ಸಹ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ರುಬ್ಬಿಟ್ಟು. ಕರ್ಗಡುಬು ಮಾಡೋದಕ್ಕೆ ಮೈದಾ ಹಿಟ್ಟು ಸಹ ಕಲಸಿಟ್ಟಿದ್ದೀನಿ. ಕಾಳುಗೊಜ್ಜು ಮಾಡೋದಕ್ಕೆ ಬೆಳ್ಳುಳ್ಳಿ ತೆಂಗಿನಕಾಯಿ ಸಹ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಕಾಳುಗೊಜ್ಜು ಮಾಡೋದಕ್ಕೆ ಬಟಾಣಿ ಮತ್ತು ಕಡಲೆಕಾಳು ಸಹ ನೆನೆಸಿದ್ದೀನಿ. ಒಬ್ಬಟ್ಟು ಸಾರು ಸಹ ರೆಡಿಯಾಗಿದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ಪುಟ್ಟ ವೀಡಿಯೋ. ಹಬ್ಬ ಇದ್ದ ಕಾರಣ ಸರಿಯಾಗಿ ವೀಡಿಯೋಸ್ ಆಗಲಿ ಡಯಟ್ ಆಗಲಿ ಮಾಡೋಕ್ಕಾಗಲಿಲ್ಲ. ಇನ್ನು ಮುಂದೆ ರೆಗ್ಯುಲರಾಗಿ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ.